ಏನು ಇತ್ತಾಗ ಬಂದೆ ನೀ ಬರೀ ವಿಡಿಯೋ ಮಾಡ್ಕೊಳ್ಳೋದ್ರಲ್ಲಿ.
ಸುಂದರ. ಹಾಯ್, ಹೆಲೋ, ನಮಸ್ತೆ, welcome back to Roopa Suresh creative vlog. Hi guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ಆ, ನನ್ನ ಇವತ್ತಿನ ವ್ಲಾಗಲ್ಲಿ ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರು ಹೊರಗಡೆ ಹೋಗ್ತಾ ಇದ್ದೀವಿ. ಅದರದ್ದೇ ವ್ಲಾಗ್ ಮಾಡೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಆ, ಹೊರಗಡೆ ಅಂತ ಹೇಳಿದ್ರೆ ನಾನೀಗ ಅಮ್ಮನ ಮನೆಯಲ್ಲಿ ಇದ್ದೀನಿ. ಸಾರಿ ಗೈಸ್, ಸ್ವಲ್ಪ ವಾಯ್ಸು ಕ್ರ್ಯಾಕ್ ಆಗಿದೆ. ಸೊ ನಮ್ಮ ಊರಿಂದ ಜಸ್ಟ್ ಒಂದು ಕಿಲೋಮೀಟ್ರ್ ದೂರದಲ್ಲಿ ಇಷ್ಟೊಂದು ಒಳ್ಳೆ ಜಾಗ ಇದೆ ಅಂತ ಅಂತ ಗೊತ್ತಿತ್ತು. ಬಟ್ ಅದು ಇಷ್ಟು ಫೇಮಸ್ ಆಗಿದೆ, ಇಷ್ಟು ಚ- ಚೆನ್ನಾಗಿದೆ ಅಂತ ಅನ್ನೋದು ಹತ್ರದಿಂದ ನೋಡಿರಲಿಲ್ಲ. ಈ ರೀತಿ ರೋಡಲ್ಲಿ ಹೋಗುವಾಗ ರೋಡಲ್ಲಿ ನೋಡಿದ್ವಿ. ನೋ ನಿಮಗೆ ಕಾಣಿಸಿದ್ರೆ ಅಲ್ಲಿ ದೂರದಲ್ಲಿ ನೀರು ಕಾಣಿಸ್ತಾ ಇದೆ. ಸೊ ಅಲ್ಲಿ ನಾವು ನೋಡಿದ್ವಿ ಅಷ್ಟೇ, ಹೀಗೆ ರೋಡಲ್ಲಿ ಹೋಗ್ತಾ. ಇದು ಜಾಗ ಇರೋದು ಬಂದು ಮೈಸೂರು ಟು ನರಸೀಪುರ ಹೋಗೋ ಮೇನ್ ರೋಡಲ್ಲಿ ವರುಣ ಅಂತ ಹೇಳಿ ಇದೆ. ಅಲ್ಲಿ ವರುಣ ಲೇಕ್ ಅಂತ ಮಾಡಿದ್ದಾರೆ ಇವಾಗ. ಆವಾಗ ನಾವು ಚಿಕ್ಕವರಿರುವಾಗೆಲ್ಲ ಇಲ್ಲಿ ಈ ರೀತಿ ಏನು ಸ್ಪೆಷಾಲಿಟಿ ಇರಲಿಲ್ಲ, ಜಸ್ಟ್ ಒಂದು ಕೆರೆ ಆಗಿತ್ತು ಅದು ಅಷ್ಟೇನೆ. ಈಗ ಅದನ್ನು ಇಂಪ್ರೂವೈಸ್ ಮಾಡಿ ಈ ರೀತಿ ಒಂದು ಪಿಕ್ನಿಕ್ ಸ್ಪಾಟ್ ಥರ ಅಥವಾ ಟೂರಿಸ್ಟ್ ಪಾರ್ಟ್ಸ್ ಥರ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಹಸುಗಳನ್ನ ಕೂಡ ಅಲ್ಲಿ ಹೋಗಿ ನೀರೆಲ್ಲ ಕುಡಿಸ್ಕೊಂಡು ಬರ್ತಾರೆ. ನಾವು ಚಿಕ್ಕವರಿರುವಾಗ ಈ ಕೆರೆಯಲ್ಲಿ ಮಾಡ್ತಾ ಇದ್ದಿದ್ದು ಅಷ್ಟೇ. ಹಸುಗಳಿಗೆ ನೀರು ಕುಡಿಸ್ಲಿಕ್ಕಾಗಿರ್ಬೋದು, ದನಗಳನ್ನ ತೊಳಿಲಿಕ್ಕಾಗಿರ್ಬೋದು, ಮತ್ತು ಬಟ್ಟೆ ವಾಶ್ ಮಾಡಲಿಕ್ಕಾಗ್ಬೋದು, ಇದು ಈ ಕೆರೆನ ಯೂಸ್ ಮಾಡ್ತಾಯಿದ್ರು. ಆವಾಗ ನಾವು ಚಿಕ್ಕವರಿರುವಾಗೆಲ್ಲ ನೋಡಿದ್ವಿ. ಬಟ್ ಈಗ ಈ ಅದೇ ಕೆರೆನ ದುಡ್ಡು ಕೊಟ್ಟು ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಆವಾಗ ಫ್ರೀಯಾಗಿ ನೋಡ್ಕೊಂಡು ಬರ್ತಾ ಇದ್ವಿ, ಇವಾಗ ದುಡ್ಡು ಕೊಟ್ಟು ನೋಡಲಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ನನಗೆ ಆ್ಯಕ್ಚುಲಿ ಹೋಗಿ ನೋಡಬೇಕು ಅನ್ನೋದು ಏನೋ ಥಾಟ್ ಇರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲೆಲ್ಲ ಬಂದಿತ್ತು. ಸೊ ಅದಕ್ಕೋಸ್ಕರ ಇಷ್ಟೊಂದೆಲ್ಲ ಚೆನ್ನಾಗಾಗಿದೆಯಾ, ಸರಿ ಪಕ್ಕದಲ್ಲೇ ಇದೆಯಲ್ವಾ, ಜಸ್ಟ್ ನೋಡ್ಕೊಂಬರೋಣ ಅಂತ ಹೇಳಿ ಹೋದ್ವಿ. ಹಾಗೆಯೇ ಅಲ್ಲಿ ದುಡ್ಡೆಲ್ಲ ಇರುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಅಲ್ಲಿಗೆ ಹೋಗಿದ ಮೇಲೆ ಗೊತ್ತಾಗಿದ್ದು. ಏನಾಯಿತು ಅಂತ ಹೇಳಿ ಹೇಳ್ತೀನಿ ನೋಡಿ. ಸೊ ನಾನು ನನ್ನ ತಂಗಿ ಇಬ್ಬರು ಕೂಡ ಆ್ಯಕ್ಚುಲಿ ನಾವು ಎಲ್ಲರೂ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ನನ್ನ ತಮ್ಮ, ನನ್ನ ಅಕ್ಕನ ಮಗ, ನನ್ನ ತಂಗಿ ಎಲ್ಲರೂ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಕೊನೆಗೆ ನಾವಿಬ್ಬರೇ ಪ್ಲ್ಯಾನ್ ಮಾಡ್ಕೊಂಡು ನಾವಿಬ್ಬರೇ ಹೋಗಿ ಬರೋಣ ಇವತ್ತು, ಜಸ್ಟ್ ನೋಡ್ಕೊಂಡು ಬರೋಣ, ಆಮೇಲೆ ಇನ್ನೊಂದ್ಸರಿ ಎಲ್ಲರ ಜೊತೆ ಬಂದರೆ ಆಯಿತು ಅಂತ ಹೇಳಿ ನಾವಿಬ್ಬರೇ ಹೋದ್ವಿ. ನಾವಲ್ಲಿ ಹೋಗಿ ಗಾಡಿ ಪಾರ್ಕೆಲ್ಲ ಮಾಡಿದ್ಮೇಲೆ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ ಒಬ್ಬರು. ಸೊ ಅವರು ನಮ್ಮದು ಅಡ್ರೆಸ್ಸು ಇದು ಎಲ್ಲ ಕೇಳಿದ್ರು. ಹಾಗೆ ಬೋಟಿಂಗ್ ಹೋಗ್ತೀರಾ ಅಂತ ಹೇಳಿ ಕೇಳಿದ್ರು. ನಾವು ಬೋಟಿಂಗ್ ಹೋಗ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಅವರು ನಮ್ಮದು address, phone number, bike number ಎಲ್ಲದನ್ನು ಕೂಡ ತಗೊಳ್ತಾರೆ. ಸೊ ಅವರಿಗೆ ನಾವು ನಮ್ಮ ಇನ್ಫಾರ್ಮೇಷನ್ಸ್ ಎಲ್ಲದನ್ನು ಕೂಡ ಕೊಟ್ಟು ಹಾಗೆಯೇ ಮುಂದೆಗಡೆ ಹೋದ್ವಿ. ಸೊ ಅಲ್ಲಿ <clears throat> ಹೋಗ್ತಾ ಇರುವಾಗ ನಮ್ಗೆ ಏನು ಅನಿಸ್ಲಿಲ್ಲ, ನಾರ್ಮಲಾಗೇ ಇದೆಯಲ್ವ ಅಂತ ಅಂದ್ಕೊಂಡ್ವಿ. ಅಲ್ಲಿ ಬಿದಿರಿಂದು ಗಿಡಗಳೆಲ್ಲ ಇದೆ, ಒಂದಷ್ಟು ಮರಗಳನ್ನೆಲ್ಲ ಹಾಕಿದ್ದಾರೆ, ಅವರೇನೆ ಹಾಕಿದ್ದಾರೆ.
ಸ್ವಲ್ಪ ಡೆಕೋರೇಟಿವ್ ಆಗಿ ಕಾಣಿಸೋ ಥರ ಒಂದಷ್ಟು ಮರಗಳನ್ನೆಲ್ಲ ನೀಟಾಗಿ ಬೆಳೆಸಿದ್ದಾರೆ. ಸೊ ಅದೆಲ್ಲ ಚೆನ್ನಾಗಿತ್ತು. ಸೊ ಅದನ್ನೆಲ್ಲ ನೋಡ್ಕೊತ ಹಾಗೆ ಹೋದ್ವಿ. ಇನ್ನೂ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಂಗೆ ಅಲ್ಲಿ ನಮಗೆ ನೀರು ಕಾಣಲಿಕ್ಕೆ ಶುರುವಾಯಿತು. ಸ್ಟಾರ್ಟಿಂಗಲ್ಲಿ ಏನು ನೀರು ಕಾಣಲ್ಲ, ಸ್ವಲ್ಪ ಮುಂದೆ ಹೋದರೆ ನೀರು ಕಾಣಿಸುತ್ತೆ. ಸೊ ನಮ್ಗೆ ಅಲ್ಲಿ ನೀರು ಕಾಣಿಸಿದ ತಕ್ಷಣನೇ ಫಸ್ಟ್ ಅಲ್ಲಿಂದನೇ ಫೋಟೋಶೂಟ್ನ ಸ್ಟಾರ್ಟ್ ಮಾಡ್ಕೊಂಬಿಟ್ವಿ ನಾವು. ಸೊ ಇಲ್ಲಿ ನೀರು ಕಾಣಿಸ್ತಾ ಇದೆ ನೋಡಿ, ಇದು ಎಂಡಿಂಗ್ ಆ್ಯಕ್ಚುಲಿ. ಸೊ ನಾವು ಇಷ್ಟು ನೋ ನೋಡಿದ್ವಿ ಆವಾಗ, ನಾವು ಚಿಕ್ಕವರಿರುವಾಗೆಲ್ಲ ಇಷ್ಟು ಇರ್ತಾ ಇತ್ತು ನೀರು. ಆ ಕಡೆ ಎಲ್ಲ ಇವಾಗ ಬೋಟಿಂಗ್ ಮಾಡಿರೋದು. ಸೊ ನಾವು ಇಲ್ಲೇ ಫೋಟೋಶೂಟ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬಿದಿರಿಂದು ಮರ ಕಾಣಿಸಿದ ತಕ್ಷಣ ಇಲ್ಲಿಂದನೇ ಫೋಟೋ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಮಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಆ ಕಡೆ ಎಲ್ಲ ಏನೆಲ್ಲ ಅರೇ ಅರೇಂಜ್ಮೆಂಟ್ಸ್ ಮಾಡಿರ್ತಾರಂತ. ಸೊ ಇಲ್ಲೇ ನೀರೆಲ್ಲ ಕಾಣಿಸ್ತಾ ಇತ್ತಲ್ವ, ಸೊ ಇಲ್ಲೇ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ನನ್ನ ತಂಗಿ ಇಬ್ಬರು ಕೂಡ ಒಂದಷ್ಟು ಫೋಟೋಸನ್ನೆಲ್ಲ ತೊಗೊಂಡ್ವಿ. ಈ ಪ್ಲೇಸ್ನಲ್ಲಿ ಇತ್ತೀಚೆಗೆ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಸ್ಟಾರ್ಟ್ ಆಗಿದೆ. ತುಂಬಾ ಚೆನ್ನಾಗಿ ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಬರುತ್ತೆ. ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾಗತಿಲಕ್ ಫೋಟೋಗ್ರಫಿ ಅಂತ ನೀವು ಸರ್ಚ್ ಮಾಡಿದ್ರೆ ಅವರು full famous pre wedding shoot ಮಾಡೋರು. ಅವರು ಇಲ್ಲಿ ಬಂದು ಪ್ರೀ ವೆಡ್ಡಿಂಗ್ ಶೂಟ್ನ ಮಾಡಿ ಅವರ ಪೇಜ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ನಾನಲ್ಲಿ ಕಮೆಂಟ್ ಮಾಡಿದ್ದೆ, ಇದು ನಮ್ಮೂರು ಸರ್ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ತುಂಬಾ ಚೆನ್ನಾಗಿ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಮಾಡಿಸ್ಕೊಬೋದು. ಒಂದಷ್ಟು ಫೋಟೋಸು ವೀಡಿಯೋಸು ಎಲ್ಲ ಮಾಡ್ಕೊಂಡಿದ ನಂತರ ಸರಿ ನೆಕ್ಸ್ಟ್ ಮುಂದೆ ಇನ್ನೇನಿದೆ ನೋಡೋಣ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಸ್ವಲ್ಪ ಮುಂದೆ ಹೋಗ್ತಾ ಇರುವಾಗ ನಮಗೆ ಗೊತ್ತಾಗಿದ್ದು ಅಲ್ಲಿ ಬೋಟಿಂಗಿಗೆ ಹೋಗಬೇಕು ಅಂತ ಹೇಳಿದರೆ ದುಡ್ಡು ಕೊಡಬೇಕು, ಅಲ್ಲಿ ಟಿಕೆಟ್ ಇದೆ ಅಂತ ಹೇಳಿ. ಸೊ ಎಷ್ಟೆಷ್ಟಿದೆ ಅಂತ ನೋಡಿ. ನೀವು ಮುಂದಕ್ಕೆ ಹೋಗಬೇಕು ಅಂದರೆ ಟಿಕೆಟ್ ತಗೋಬೇಕು. ಮೇಡಮ್ ಎಷ್ಟು ಟಿಕೆಟ್?
ನೋಡಿ ಮ್ಯಾಮ್, ಅಲ್ಲಿ ಆಕ್ಟಿವಿಟಿ ಲಿಸ್ಟ್ ಇದೆ, ಯಾವ್ದು ಹೋಗ್ತೀರಾ?
ಓ
ಹಾಂ, thirty minutes.
Activities ಎಷ್ಟು?
Children below five years are not allowed.
Kayaking one fifty, thirty minutes ಎಲ್ಲ ಒನ್ ಫಿಫ್ಟಿನೇ ಇದೆ.
Five years
ಟೂ ಫಿಫ್ಟಿ ಇದು, ಫೈವ್ ಹಂಡ್ರೆಡು. ವಾ, ಬಂಪರ್ ರೈಡು.
like
ಓ, ಇದು ವಾಟರಲ್ಲಿ ಹೋಗೋದಕ್ಕೇನೋ.
ನಾನು ಜೆಟ್ಸ್ಕಿ ತಗೊಳ್ಳಿಲ್ಲ ನಾನು
Three fifty sofa ride.
ಇದೇನು
Lake rafting hundred rupees,
ನಾವೇ ಇದು ಮಾಡ್ಕೊಳ್ಳೋದು.
ಟ್ವೆಂಟಿ ಮಿನಿಟ್ಸ್ ಅದನ್ನು.
ಇದು ಟ್ವೆಂಟಿ ಮಿನಿಟ್ಸು, ತರ್ಟಿ ಮಿನಿಟ್ಸ್ಗೆ ಒನ್ ಈ ಥರ ಒಂದು ಶಾಪಿಂಗ್ ಮಾಡ್ತಿದ್ದಾರೆ ಅವರು.
ಇದು ಹ್ಞೂ
ಹಾಂ,
ತರ್ಟಿ ಮಿನಿಟ್ಸು ಕಯಾಕಿಂಗ. ಹಾಗಂದರೆ ನಾವಿಬ್ಬರು ಮಾತ್ರ.
ಕೈಯಾಕಿಂಗ್ ಭಯ.
ಹಾಂ, ಪೆಡಲ್ ಬೋಟ್ ಇನ್ಯಾರ
ಏ ಭಯ ಆಯ್ತಕ್ಕವ.
ನಾನು ತಗೊಳ್ಳಿಲ್ಲ, ಯಾಕಂದರೆ ಹೋಗೋಕ್ಕೂ ಆಗಲಿಲ್ಲ.
ಪೆಡಲ್ ಬೋಟು ಒನ್ ಫಿಫ್ಟಿ, ಅದನ್ನು ಹಿಂಗೆ ಪೆಡಲು ಹಿಂಗೆ.
ನಾವೇ ಮಾಡ್ಕೋಬೇಕು.
ಹ್ಞೂ ವಾಟರ್
ರಿಫಂಡ್ಸ್ ಇಲ್ವಾ?
ಇದೇನೇ ಡ್ಯೂರೇಷನ್ ಬರೀ ಫೋರ್ ಟು ಫೈವ್ ಮಿನಿಟ್ಸ್. ಏನು ಮಾಡ್ಬೇಕು ಇದು? ಬಂಪರ್ ರೈಡ್ ಈ ಥರ ಹೋಗೋದಕ್ಕೆ ನಾನ್ನೂರೈವತ್ತರ ಬರೀ ಫೋರ್ ಟು ಫೈವ್ ಮಿನಿಟ್ಸ್ ಅಷ್ಟೇ.
ಹಾಂ ಫೋರ್ ಫಿಫ್ಟಿ. ಹ್ಞೂ
ಟೆನ್ ಟು ಏನು ಮಾಡೋದು, ಯಾವ್ದಕ್ಕೆ ಹೋಗೋದು?
ಅಯ್ಯೋ ಒನ್ ಫಿಫ್ಟಿನೇ ಸಾಕಲ್ವಾ?
ಇಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಕ್ಯಾರಿ
ಅಲ್ಲಿ ಲಿಸ್ಟ್ ನೋಡಿದ ಮೇಲೆ ಗೊತ್ತಾಯಿತು ಎಷ್ಟು ರೇಟ್ ಇದೆ ಅಂತ. ಫೋರ್ ಟು ಫೈವ್ ಮಿನಿಟ್ಸಿಗೆ ಬಂಪರ್ ರೈಡ್ ಅಂತೆ, ಅದಕ್ಕೆ ಫೋರ್ ಫಿಫ್ಟಿ ರುಪೀಸ್ ಚಾರ್ಜ್ ಇದೆ. ಸೊ ಅದನ್ನು ನೋಡಿನೇ ನಮಗೆ ಫುಲ್ ಶಾಕು. ಆಮೇಲೆ ಹೋಗೋದು ಹೋಗಿದ್ದೀವಿ, ಏನು ಮಾಡೋದು, ಒಂದು ಎಕ್ಸ್ಪೀರಿಯನ್ಸ್ ಅಂತೂ ಮಾಡಲೇಬೇಕಲ್ವ ಅಂತ ಹೇಳಿ ಕಯಾಕಿಂಗ್ ಅಂತೆ ಅನ್ ಅದರದ್ದು ಹೆಸರು, ಅದಕ್ಕೂ ಒನ್ ಫಿಫ್ಟಿ ಇತ್ತು. ಆ್ಯಂಡ್ ಬೈಕ್ ರೈಡ್ ಒಂದು ಇತ್ತು, ಸಾರಿ ಪೆಡಲ್ ರೈಡ್ ಅಂತ ಹೇಳಿ ಒಂದಿತ್ತು, ಅದಕ್ಕೂ ಕೂಡ ಒನ್ ಫಿಫ್ಟಿ ಇತ್ತು ಪರ್ ಪರ್ಸನ್ನು. ಹಾಗಾಗಿ ನಾವಿಬ್ಬರು ತ್ರೀ ಹಂಡ್ರೆಡ್ ರುಪೀಸ್ನ ಕೊಟ್ಟು ಅದನ್ನು ಪರ್ಚೇಸ್ ಮಾಡಿ ಟಿಕೆಟ್ ತಗೊಂಡು ಅಲ್ಲಿ ಲೈಫ್ ಜಾಕೆಟ್ನ ಕೊಡ್ತಾರೆ. ಸೊ ಅದನ್ನು ಇಬ್ಬರು ಕೂಡ ವೇರ್ ಮಾಡಿ ಇವಾಗ ಬೋಟಿಂಗ್ ಹತ್ತೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೆಂಗಿರತ್ತೆ ಏನು ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಸೊ ಅಲ್ಲಿ ನಾವು ಕೇಳಬೇಕು. ಸೊ ಇದು ಫಸ್ಟ್ ಟೈಮ್ ನಾವು ಆ್ಯಕ್ಚುಲಿ ಅಲ್ಲಿ ಹೋಗಿರೋದು. ಜಸ್ಟ್ ಒಂದು ಕಿಲೋಮೀಟರ್ ದೂರ ಇದೆ ನಮ್ಮ ಮನೆಯಿಂದ, ಅದೇ ರೋಡಲ್ಲಿ ಓಡಾಡ್ತೀವಿ, ಆದರೂ ಕೂಡ ನಾವು ಯಾವತ್ತೂ ಹೋಗಿರಲಿಲ್ಲ. ಇವತ್ತು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳಿ ನನಗೆ ಹೋಗ್ಬೇಕಂತ ಆ್ಯಕ್ಚುಲಿ ಇಷ್ಟ ಇತ್ತು. ಹಾಗಾಗಿ ನನ್ನ ತಂಗಿ ಕರ್ಕೊಂಡು ಹೋಗ್ತೀನಿ ನಡಿಯಮ್ಮ, ನಿನ್ನ ಆಸೆ ಯಾಕೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದು. ಸೊ ಅಲ್ಲಿ ಆ್ಯಕ್ಚುಲಿ ಮಾತಾಡ್ತಾ ಇದ್ವಿ, ಇಲ್ಲಿ ಏನೇನಿದೆ ಎತ್ತ ಅಂತ ಎಲ್ಲ ಹೇಳಿ ಆವಾಗ ನಗಾಡ್ತಾ ಇದ್ದೆ. ವಾಯ್ಸು ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತಂತ ಹೇಳಿ ನನ್ನ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ಅಲ್ಲಿ ಹೋಗ್ತಾ ಇರಬೇಕಾದ್ರೇ ನಮಗೆ ಸ್ವಲ್ಪ ಭಯ ಆಗ್ಲಿಕ್ಕೆ ಶುರುವಾಯಿತು. ಸೊ ನನ್ನ ತಂಗಿ ಹೇಳ್ತಾ ಇದ್ಲು, ನೀನು ಭಯ ಪಟ್ಕೊಂಡ್ರೆ ಅಲ್ಲಿ ನಾವು ರೈಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಧೈರ್ಯನ ತಗೊಂಡೆ. ಸೊ ಇಲ್ಲಿ ಬೋಟ್ಸ್ನ ನಿಲ್ಲಿಸಿದ್ದಾರೆ ನೋಡಿ, ಇದು ಸೋಫಾ ರೈಡ್ ಅಂತ ಹೇಳಿ, ಇದಕ್ಕೂ ಕೂಡ ತ್ರೀ ಫಿಫ್ಟಿ ಇದೆ ಪರ್ ಪರ್ಸನ್ನು. ಇದು ಬಂಪರ್ ರೈಡು, ಅದಕ್ಕೂ ಕೂಡ ಫೋರ್ ಹಂಡ್ರೆಡ್ ರುಪೀಸ್ ಇದೆ. ಇನ್ನು ಟೂ ಮೆಂಬರ್ಸ್ ಇರೋದು ಇದೆ ಇದೆ ಅದು ಮಾತ್ರ ಒಂದು ಕಯಾಕಿಂಗು ಮತ್ತು ಒಂದು ಪೆಡಲ್ ರೈಡು, ಅದೆರಡು ಮಾತ್ರನೇ ಕಡಿಮೆ ಇರೋದು. ಇನ್ನೊಂದು ಯಾವುದು ಇದು ಯಾವುದೋ ಇನ್ನೊಂದು ಹೆಸರು ಮರ್ತೋದೆ, ಅದಕ್ಕೆ ಹಂಡ್ರೆಡ್ ರುಪೀಸ್ ಇದೆ. ಅದರಲ್ಲಿ ಟೆನ್ ಮೆಂಬರ್ಸ್ ಇದ್ದರೆ ಮಾತ್ರ ಅದಕ್ಕೆ ಕೋಲ್ ಕೊಡ್ತಾರೆ ನಮಗೆ ನೀರನ್ನ ತಳ್ಳಿಕ್ಕೆ ಅಂತ ಹೇಳಿ, ಅದನ್ನು ಯೂಸ್ ಮಾಡಿಕೊಂಡು ರೈಡ್ ಮಾಡುವಂಥದ್ದು. ಅದು ಒಂದೇ ಕಡಿಮೆ ಇರೋದು, ಇನ್ನೆಲ್ಲದು ಕೂಡ ಜಾಸ್ತಿನೇ ಇದೆ. ಸರ್, ಪೆಡಲ್ ಮಾಡ್ತಾನೆ ಇರಬೇಕಾ? ಸ್ಟಾಪ್ ಮಾಡಿದ್ರೆ?
ಸ್ಟಾಪ್ ಮಾಡಿದ್ರೆ ಗಾಳಿ ಬರುತ್ತೆ, ಯಾವ ಕಡೆ ಇರುತ್ತೆ ಆ ಕಡೆ ಹೋಗ್ತದೆ.
ಹಾಂ,
ಗಾಳಿ ಯಾವ ಕಡೆ ಇರುತ್ತೆ ಆ ಕಡೆ ಹೋಗ್ತದೆ.
ಹೌದಾ?
ಈ ಕಡೆ ಇವ್ರು ಇದಾರೆ ನೋಡಿ ಎಲ್ಲ ಕಲರು.
ಹಾಂ
ಈ ಕಡೆ ಹೋಗಿ ಪೆಡಲ್ ಮಾಡಲಿಲ್ಲ ಅಂದರೂ ಇಲ್ಲಿವರೆಗೆ ಬರ್ತೀರಾ, ಆಮೇಲೆ ಪೆಡಲ್ ಮಾಡ್ಕೊಂಡು ಹೋಗ್ಬೋದು.
ಹಾಂ
ನೀವು ಅಲ್ಲೋಗಿ ಪೆಡಲ್ ಮಾಡೋದು ನಿಲ್ಲಿಸ್ತು ಅಂದರೆ ಆ
ಬಾ.
ಹಾಂ ಹಾಂ
ಕಡೆ ಹೊರ್ಟೋಗ್ತೀರ. ಈ ಕಡೆ ಇದ್ದರೆ ಸೇಫ್, ಈ ಮರಗಳಿದೆಯಲ್ಲ ಇದು ಆ ಕಡೆ ಹೋಗ್ಲೇಬೇಡಿ, ಓಕೆನಾ?
ಓಕೆ
ಇದು ಇದೆಯಲ್ಲ ಇವೆರಡು, ಎರಡು ಆ ಕಡೆನೂ ಕ್ರಾಸ್ ಮಾಡಬಾರ್ದು, ಈ ಕಡೆನೂ ಕ್ರಾಸ್ ಮಾಡಬಾರ್ದು, ಬರೀ ಇಷ್ಟರಲ್ಲೇ ಇರಬೇಕು.
ಓಕೆ ಹಾಂ ಓಕೆ ಓಕೆ
ಇದಿಷ್ಟಲ್ಲೇ
ಹೌದು, ಅದು ಹ್ಯಾಂಡಲ್ ಲೆಫ್ಟ್ ಬೇಕಂದರೆ ಲೆಫ್ಟ್ ಟರ್ನ್ ಮಾಡಿ, ರೈಟ್ ಬೇಕು ಅಂದರೆ
ಇದು
ಇದನ್ನ ಹ್ಞೂ ಓಕೆ
ರೈಟು. ಹೌದು, ಮುಂದೆ ತುಳಿದ್ರೆ ಮುಂದೆ ಹೋಗ್ತದೆ, ಹಿಂದೆ ತುಳಿದ್ರೆ ಹಿಂದೆ ಹೋಗ್ತದೆ. ಲೈಫ್ ಜಾಕೆಟ್ ತೆಗಿಯಂಗಿಲ್ಲ ಫೋಟೋ ಗಿಟೋಗೋಸ್ಕರ ಏನಕ್ಕೂ, ಓಕೆನಾ?
ಓಕೆ ಓಕೆ.
ಸೀಟ್ ಎಕ್ಸ್ಚೇಂಜ್ ಮಾಡಂಗಿಲ್ಲ.
ಹೆಂಗೆ ಪೆಡಲ್ಲು?
ಹ್ಮ್ ಕಪ್ಪಿ ಕಪ್ಪಿ ಥರ ಮಾಡ್ಬೇಕು.
ಹಾಂ, ಓಕೆ ಓಕೆ, ಗೊತ್ತಾಗ್ತಿದೆ.
ಓ, ಇವ್ರು ಬೋಟಿಂಗ್ ಗ್ಯಾಸ್
ಹ್ಞೂ, ಇಬ್ಬರದು ಸೇಮ್ ಇರುತ್ತೆ. ಹ್ಞೂ,
ಇಬ್ರು ಒಂದೇ ಥರ ಮಾಡಿದ್ರೆ ಅಷ್ಟೇ.
ಮಾಡಬೇಕು. ಹಾಂ, ಓಕೆ,
ನಾನು ನಾನು ಒತ್ತಿದ್ರೆ ಅದು ತಂತಾನೆ ಬರುತ್ತೆ ಪೆಡಲು. ಅದು ನಿಮ್ಮ ಪಾಡಿಗೆ ನೀವು ಮಾಡಿ.
ಹ್ಯಾಪಿ ರೇಖಾ, ಬಂದಿದ್ದಕ್ಕೂ ಸಾರ್ಥಕ. ಒನ್ ಫಿಫ್ಟಿ ರುಪೀಸ್ ಪೆಡಲ್ ಮಾಡ್ತಾ ಇರ್ಬೇಕಂತ ಈ ರೀತಿ. ಇದು ಲೆಫ್ಟು ರೈಟು ತಿರುಗಿಸ್ಕೊಳ್ಳೋಕ್ಕೆ ಬ್ರೇಕು. ಆ್ಯಂಡ್ ಅಲ್ಲಿ ಮಾರ್ಕೆಲ್ಲ ಕೊಟ್ಟಿರ್ತಾರೆ, ಆ ಕಡೆ ಎಲ್ಲ ಹೋಗ್ಬೇಡಿ ಅಂತ ಹೇಳಿದ್ದಾರೆ,
ಅಂದರೆ ನೀವು ಹೆದರ್ಕತ್ತೀರಾ ಅಂತ.
ಭಯ ಪಟ್ಕೊಳ್ತೀರಾ ಅಂತ. ನನಗೆ ಆ್ಯಕ್ಚುಲಿ ನೀರಲ್ಲಿ ಕೂತೇನೆ ಭಯ ಆಗ್ತಾಯಿತ್ತು. ಸ್ವಲ್ಪ ನೀರಂದರೆ ಭಯನೇ ಆಗತ್ತೆ. ಅಂದರೆ ಏನೂ ಆಗಲ್ಲ ಅನ್ನೋದಂತೂ ಗೊತ್ತು, ಯಾಕಂದರೆ ಜಾಕೆಟ್ ಕೊಟ್ಟಿದ್ದಾರೆ, ಏನಾದರೂ ಆದ್ರೂ ಕೂಡ ಅವ್ರು ಬಂದು ಸೇವ್ ಮಾಡ್ತಾರೆ ಅನ್ನೋದು ಧೈರ್ಯ ಇದೆ. ಆದ್ರೂ ಕೂಡ ಸ್ವಲ್ಪ ಭಯ ಇತ್ತು. ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಆಮೇಲೆ ನನಗೆ ಕೂತ್ಕೊಳ್ಳೋದಕ್ಕೆ ಕೂಡ ಅದು ಕಂಫರ್ಟಬಲ್ ಇರಲಿಲ್ಲ. ಅದು ಜಾಕೆಟ್ ಕೊಟ್ಟಿದ್ರಲ್ವ, ಅದು ಫುಲ್ ಕತ್ತತ್ರನೇ ಬಂದುಬಿಡ್ತಾಯಿತ್ತು. ಹಂಗಾಗಿ ನನಗೆ ಕೂತ್ಕೊಳ್ಳೋಕೆ ಕೂಡ ಕಂಫರ್ಟಬಲ್ ಇರಲಿಲ್ಲ. ಅದು ಅಲ್ಲದೆ ಅದು ಪೆಡಲ್ ಬೇರೆ ಮಾಡಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಕಷ್ಟದಲ್ಲೇ ವೀಡಿಯೋನ ಮಾಡ್ಕೊತಾ ಇದ್ದೆ. ಇದು ಆ್ಯಕ್ಚುಲಿ ಏನು ಗೊತ್ತಾ, ನಾವು ಒಬ್ಬೊಬ್ಬರೇ ಬರೋದಕ್ಕಿಂತ ಅಥವಾ ಈ ರೀತಿ ನಾವು ಅಕ್ಕ ತಂಗಿಯರು ಬರೋದಕ್ಕಿಂತ ಕಪಲ್ಸ್ ಬರ್ತಾರಲ್ವ, ಅದು ಅವರಿಗೆ ಒಂದು ಒಳ್ಳೆ ಇದು ಅಂತ ಹೇಳ್ಬೋದು. ಆ್ಯಕ್ಚುಲಿ ನಮ್ಮ ಆಪೋಸಿಟಲ್ಲಿ ಒಂದು ಕಪಲ್ ಬಂದು ಇದ್ದರು, ಅವರು ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಸೊ ನಮಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಪೆಡಲ್ ಮಾಡ್ಕೊಂಡು ಹೆಂಗೋ ಸ್ವಲ್ಪ ಸ್ವಲ್ಪ ವೀಡಿಯೋಸ್ಗಳನ್ನ ಕೂಡ ಅಲ್ಲಲ್ಲೇ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ನನಗೆ ನನ್ನ ವ್ಯೂವರ್ಸ್ಗೂ ಕೂಡ ಇದನ್ನೆಲ್ಲ ತೋರಿಸ್ಬೇಕು ಅನ್ನೋ ಆಸೆ ಇತ್ತು. ಅದಕ್ಕೋಸ್ಕರನೇ ನಾನು ಆ್ಯಕ್ಚುಲಿ ಅಲ್ಲಿಗೆ ಹೋಗ್ಬೇಕಂತ ಇಷ್ಟಪಟ್ಟು ಹೋಗಿದ್ದಿದ್ದು. ಹಾಗಾಗಿ ನನಗೆ ಅಲ್ಲಿ ಎಷ್ಟು ಸಾಧ್ಯನೋ ಅಷ್ಟನ್ನು ವೀಡಿಯೋನ ಮಾಡಿಕೊಂಡೆ. ಅದರಲ್ಲೂ ನನ್ನ ಫೇಸ್ ನೀವು ನೋಡ್ತಾ ಇರ್ಬೋದು, ನನ್ನ ಜಾಕೆಟ್ಟು ನನ್ನ ಮುಖದಿಂದ ಮೇಲೆ ಬರ್ತಾಯಿದೆ, ನನ್ನ ಮುಖನೇ ಕಾಣಿಸ್ತಾ ಇಲ್ಲ, ಅಷ್ಟು ಕವರಾಗಿ ಹೋಗ್ತಾ ಇತ್ತು. ನಾನು ಹೈಟ್ ಕಮ್ಮಿ ಇದ್ದಿದ್ದರಿಂದನೇ ಏನೋ ಗೊತ್ತಿಲ್ಲ, ಕುಂತ್ಕೊಳ್ಳೋದಕ್ಕೂ ಕೂಡ ನನಗೆ ಕಂಫರ್ಟಬಲ್ ಆಗ್ತಾ ಇರಲಿಲ್ಲ. ಸೊ ಕಷ್ಟಪಟ್ಕೊಂಡು ವೀಡಿಯೋನ ಮಾಡಿದೆ. ರೇಖಾ ಅಂತೂ ಎಂಜಾಯ್ ಮಾಡ್ತಾಯಿದ್ಲು, ಅವಳು ಸ್ವಲ್ಪ ಎಂಜಾಯ್ ಮಾಡ್ತಾಯಿದ್ಲು. ನಾನು ಈ ಕಡೆ ವೀಡಿಯೋ ಕಾನ್ಸಂಟ್ರೇಟ್ ಮಾಡಿಕೊಂಡು ನನ್ನ ಜಾಕೆಟ್ನ ನೋಡಿಕೊಂಡು ಸ್ವಲ್ಪ ಕಷ್ಟದ ಕಷ್ಟದಲ್ಲೇ ಎಂಜಾಯ್ ಅಂತೂ ಮಾಡಿದ್ದೀನಿ. ಆಕಾಶ ಭೂಮಿ ಇಂದು ಒಂದಾದಾಗಿದೆ, ನನ್ನ ಈ ಚೆಲುವನ್ನು ಹೊಳೆವಂತೆ ಮಾಡಿದೆ. ತಂದಾನ ತಂದಾನ ಇವೆಲ್ಲ ತಂದಾನ, ಏನೋ ಸಮಥಿಂಗ್ ಸಮಥಿಂಗ್ ಉಯ್ಯಾಲೆ ಆಡಿದೆ, ಉಯ್ಯಾಲೆ ಆಡಿದೆ. ಆಕಾಶ ಭೂಮಿ ಇಂದು ಒಂದಾದಾಗಿದೆ, ನನ್ನ ಈ ಚೆಲುವನ್ನು ಹೊಳೆವಂತೆ ಮಾಡಿದೆ.
ನಾನು ವಿಡಿಯೋ ಮಾಡ್ತಾ ಇರಬೇಕಾದ್ರೆ ಗೊತ್ತಾಗ್ತಾ ಇತ್ತು, ಮೇಲೆ ಆಕಾಶ ಕೂಡ ಮತ್ತು ನೀರು ಎರಡೂ ಕೂಡ ಜಾಯ್ನ್ ಆದಂಗೆ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಸೊ ಆ ಆ ಇದಕ್ಕೆ ಸೂಟ್ ಆಗೋ ಥರ ಸಾಂಗ್ ನೆನಪಾಗಿದ್ದಂದರೆ ಆಕಾಶ ಭೂಮಿ ಒಂದಾದಾಗಿದೆ, ಆ ಸಾಂಗ್ ನೆನಪಾಯಿತು. ಸೊ ಹೀಗೆ ಆಡೋಣ ಅಂತ ಹೇಳ್ಕೊಂಡು ಆಡೋದಕ್ಕೆ ಶುರು ಮಾಡಿದ್ವಿ. ಬಟ್ ನನಗಂತೂ ಭಯಕ್ಕೋ ಟೆನ್ಷನ್ಗೋ ಏನೋ ಗೊತ್ತಿಲ್ಲ, ಲಿರಿಕ್ಸೇ ಮರ್ತೋಯ್ತು. ಸೊ ಎಷ್ಟು ಸಾಧ್ಯನೋ ಅಷ್ಟು ಆಡಿದ್ದೀನಿ, ಯಾರೋ ಬೈಕೋಬೇಡಿ. ಸೊ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ನಾವು ಆ ಹಾಡು ಹೇಳಿದ್ದು ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾವು ಅಕ್ಕ ತಂಗಿಯರು ಮನೆಯಲ್ಲಿ ಯಾವಾಗಲೂ ಹಾಡು ಹೇಳ್ತಾನೆ ಇರ್ತೀವಿ.
ಹ್ಮ್ ಹ್ಮ್
ಮೋಡ ಕವಿದ ವಾತಾವರಣವಿದ್ದು ಇನ್ನೇನೋ ಮಳೆ ಬರುವ ಸೂಚನೆ ಇದೆ.
ಹ್ಮ್ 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 ಮತ್ತೆ ಇನ್ನೇನು ಸಮಾಚಾರ? ನಿದ್ದೆ ಸಾಕಾಯ್ತಾ?
ಹಾಗೆಯೇ ಇಲ್ಲಿ ಒಂದು ಒಣಗೋಗಿರೋ ಮರದ ಮೇಲೆ ಎಷ್ಟು ಹಕ್ಕಿಗಳು ಕೂತಿದೆ ನೋಡಿ. ಸೊ ಇತ್ತೀಚೆಗಂತೂ ನಾವು ಹಕ್ಕಿ ಪಕ್ಷಿಗಳನ್ನು ನೋಡೋದು ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಸೊ ನಾವು ಈ ರೀತಿ ಹೊರ್ಗಡೆ ಹೋದಾಗ ಅಷ್ಟೇ ಅವು ನಮಗೆ ಸಿಗೋದು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಅದೊಂದು ವಿಡಿಯೋ ಮಾಡಿಕೊಂಡೆ ನಾನು. ಹಾಗೆ ವಾತಾವರಣ ಅಂತೂ ತುಂಬಾ ಚೆನ್ನಾಗಿ ಇತ್ತು. ಆ್ಯಕ್ಚುಲಿ ನಾವು ಹೋಗಿದ್ದು ಬಂದು ಈವ್ನಿಂಗ್ ಟೈಮು, ಸಂಜೆ ಒಂದು ಫೈವ್ ಫೈವ್ ತರ್ಟಿ ಏನೋ ಆಗಿತ್ತು ಅನ್ಸುತ್ತೆ ಆ ಟೈಮಲ್ಲಿ ನಾವು ಹೋಗಿದ್ದು. ನಮಗೆ ಇಲ್ಲಿ ಆ್ಯಕ್ಚುಲಿ ತರ್ಟಿ ಮಿನಿಟ್ಸ್ ಟೈಮ್ ಇತ್ತು, ಬೋಟಿಂಗಿಗೆ ತರ್ಟಿ ಮಿನಿಟ್ಸ್ ಟೈಮ್ ಇತ್ತು. ಸೊ ಅದಷ್ಟು ಟೈಮು ನಾವು ಓಡಾಡುತ್ತಿರ್ಬೋದು. ನಮಗೆ ಜಾಸ್ತಿ ಮುಂದೆ ಹೋಗ್ಲಿಕ್ಕೆ ಹೋಗಲಿಲ್ಲ ನಾವು, ಯಾಕಂದರೆ ನಮಗೆ ಫಸ್ಟ್ ಟೈಮ್ ಆಗಿದ್ದರಿಂದ ಪೆಡಲ್ ಮಾಡೋದಕ್ಕೆ ಕಷ್ಟ ಆದರೆ ಆಮೇಲೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ತುಂಬ ಮುಂದೆ ಹೋಗಲಿಲ್ಲ. ಅಲ್ಲಲ್ಲೇ ಎಷ್ಟು ಸಾಧ್ಯನೋ ಅಷ್ಟು ಓಡಾಡಿಕೊಂಡು ಇದ್ವಿ. ಅಲ್ಲೇ ಸರ ಹತ್ರದಲ್ಲೇ ಓಡಾಡ್ಕೊಂಡಿದ್ವಿ. ನಿಮಗೆ ಕಾಣಿಸ್ತಿದ್ರೆ ಅಲ್ಲೇ ಮೇನ್ ರೋಡು, ಬಸ್ಸು ಕಾರೆಲ್ಲ ಓಡಾಡ್ತಾ ಇದೆ ನೋಡಿ. ಸೊ ಅಲ್ಲೇ ಮೇನ್ ರೋಡ್ ಇರೋದು. ಅದು ಆ್ಯಕ್ಚುಲಿ ಮೈಸೂರು ಟು ನರಸೀಪುರ ಅಥವಾ ಕೊಳ್ಳೇಗಾಲ ಮೇನ್ ರೋಡ್ ಅದು. ತುಂಬಾ ವೆಹಿಕಲ್ಸ್ ಓಡಾಡ್ತಾ ಇರತ್ತೆ. ಅಲ್ಲಿ ನೀವು ವಿಂಡೋ ಸೈಡ್ ಕುತ್ಕೊಂಡಿದ್ದೀರಾ ಅಂದರೆ ಈ ಕೆರೆನ ನೋಡೇ ನೋಡಿರ್ತೀರಾ. ಸೊ ಅದು ಅವಾಗ ಹೊರಗಡೆಯಿಂದ ನೋಡಿದಾಗ ನಮ್ಗೆ ಅದು ಎಷ್ಟು ಇದಿದೆ ಅಂತ ಹೇಳಿ ಗೊತ್ತಾಗಲ್ಲ, ಇಲ್ಲಿಗೆ ಬಂದಾಗ ಗೊತ್ತಾಗತ್ತೆ.
ಏನ್ ಇತ್ತಾಗ ಬಂದೆ? ಹಿಂಗ್ ತೆಗಿ, ಹಿಂಗ್ ತೆಗಿ.
ಸೊ ನಾನೇ ಹೇಳ್ತಾ ಇದ್ದೀನಲ್ಲ, ಪಕ್ಕದಲ್ಲೇ ಇದ್ಕೊಂಡು ಜಸ್ಟ್ ಒಂದು ಕಿಲೋಮೀಟರ್ ದೂರದಲ್ಲಿ ಇದ್ಕೊಂಡು ನಾವು ಚಿಕ್ಕವರಿರುವಾಗ ಇದೇ ಕೆರೆನಲ್ಲಿ ಬಂದು ಆಟ ಆಡಿದ್ವಿ.
ವಾ ಬ್ರೋ.
ಬಟ್ ಇಷ್ಟೆಲ್ಲ ಇರುತ್ತೆ ಅಂತ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿದ್ದು. ಸೊ ಇವತ್ತು ಇಲ್ಲಿ ಬಂದು ನಾವು ಅದು ದುಡ್ಡು ಕೊಟ್ಟು ಎಂಜಾಯ್ ಮಾಡಿದ್ವಿ. ಮುಂಚೆ ಎಲ್ಲ ಹಾಗೆ ಬಂದು ಎಂಜಾಯ್ ಮಾಡೋಗ್ತಾ ಇದ್ವಿ, ಇವಾಗ ದುಡ್ಡು ಕೊಟ್ಟು ಎಂಜಾಯ್ ಮಾಡಿದ್ವಿ.
ಹ್ಮ್ ಮದ್ ಮಧ್ಯೆ ಸೆಲ್ಫೀಸ್ ತಗೋ.
ಖುಷಿ ಆಯಿತು ಆ್ಯಕ್ಚುಲಾಗೆ, ತುಂಬಾ ಖುಷಿ ಆಯಿತು.
ಹಂಗೆ ರೌಂಡ್ ನೋಡ್ಸಿ.
ನೀರಂತೂ ಒಳ್ಳೆ ಒಂದು ಸಮುದ್ರಕ್ಕೆ ಹೋಗಿ ನೋಡ್ದಂಗೆ ಕಾಣಿಸ್ತಾ ಇತ್ತು ನಮಗೆ. ಎಷ್ಟು ದೂರ ನೋಡಿದ್ರು ಅಷ್ಟು ದೂರ ನೀರು ಕಾಣಿಸ್ತಾ ಇತ್ತು. ಸೊ ಖುಷಿ ಅಂತೂ ಆಯಿತು, ಎಂಜಾಯ್ನ್ ಕೂಡ ಮಾಡಿದ್ವಿ.
ಇಲ್ಲಿ ನೋಡು ಅಯ್ಯೋ.
ಹಾಗೆ ಮನೆಗೆ ಹೋದ್ಮೇಲೆ ನನ್ನ ಇನ್ನೊಬ್ಳು ತಂಗಿ ಮತ್ತು ನಮ್ಮ ಅಕ್ಕ ಮಗ ಮತ್ತು ನನ್ನ ತಮ್ಮ ಕೂಡ ಎಲ್ಲರೂ ನಮಗೆ ಬೈದರು, ನಾವು ಎಲ್ಲರೂ ಬರ್ತಿದ್ವಿ ತಾನೇ, ಯಾಕೆ ನಮ್ಗೆ ಹೇಳ್ದೆ ನೀವಿಬ್ಬರೇ ಹೋಗಿದ್ದು, ನೀವಿಬ್ಬರೇ ಎಂಜಾಯ್ ಮಾಡ್ಕೊಂಬಂದಿದ್ದು ಅಂತ. ಮನೆಗೆ ಹೋದ್ಮೇಲೆ ಬೈಗ್ಳ ಕೂಡ ತಗೊಂಡ್ವಿ. ಸೊ ನಾವು ಹೋಗಿದ್ದು ಈವ್ನಿಂಗ್ ಟೈಮ್ ಆಗಿದ್ದರಿಂದ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು.
ರೌಂಡ್ ನೋಡ್ಸಿ ನಿಂಗೇನಪ್ಪ?
ತುಂಬ ಖುಷಿ ಆಯಿತು. ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ಎಲ್ಲದನ್ನು ಮುಗಿಸ್ಕೊಂಡು ಬಂದ್ವಿ.
ಸಾಕು, ಹೋಗೋಣ ಹೆಂಗೆ?
ಮುಗಿಸ್ಕೊಂಡು ಬಂದಮೇಲೆ ನಮಗಲ್ಲಿ ಜಾಕೆಟ್ ಇಲ್ಲದೆ ವಿಡಿಯೋ ಫೋಟೋಸ್ ಏನೂ ತೆಗಿಬೇಡಿ ಅಂತ ಹೇಳಿದ್ರು.
ಓಕೆ, ಟೈಮ್ is over. ಮೋಡ ಬರ ಮೋಡ ಇದೆ, ಮಳೆ ಬರೋ ಥರ ಇದೆ. ಕಮಲದ.
ಸೊ ಬೋಟಿಂಗ್ ಮುಗೀತು, ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಇಲ್ಲೆಲ್ಲ ಲೈಫ್ ಜಾಕೆಟ್ ಹಾಕ್ಕೊಳ್ದೆ ಫೋಟೋ ಕೂಡ ತಗೋಬಾರ್ದಂತೆ, ಬಟ್ ಆದರೂ ತಗೊತಾ ಇದ್ವಿ. ಮೋಡ ಇದೆ, ಸಂಜೆ ಮಳೆ ಬೇರೆ. ಹೋಗೋಣ. ಓ, ಮಳೆ ಬರ್ತಾ ಇದೆಯಲ್ಲ.
ನಾವು ಹೊರಡೋ ಟೈಮ್ಗೆ ಲೈಟಾಗಿ ಮಳೆ ಕೂಡ ಶುರುವಾಯಿತು. ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ನಿಂತಿದ್ದು, ಮಳೆ ಕಡಿಮೆ ಆದಮೇಲೆ ಮತ್ತೆ ಹೊರಟ್ವಿ.
ಫೋಟೋ ಸೆಕ್ಷನ್ಸ್ಗೆಲ್ಲ ಏನು ಅಡ್ಡಿ ಇಲ್ಲ.
ಅಲ್ಲಿ ನೀವೇನಾದರೂ ಸ್ನ್ಯಾಕ್ಸ್ ಏನಾದರೂ ತೊಗೊಳ್ತೀರಾ ಅಂದರೆ ಅಲ್ಲಿ ಸ್ನ್ಯಾಕ್ಸ್ ಕೂಡ ಇದೆ. ಸೊ ಚೆನ್ನಾಗಿದೆ. ಒಂದು ಒಂದು ತ್ರೀ ಅವರ್ಸ್ ನೀವು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಳ್ತೀರಾ ಅಂದರೆ ಬೋಟಿಂಗಲ್ಲಿ ಒಂದು ಹಾಫ್ ಆನ್ ಅವರು, ಹಾಗೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಒಂದಷ್ಟು ಫೋಟೋಸು ಇದು ತೊಗೊಳ್ತೀರಾ ಅಂದರೆ ಅಲ್ಲೊಂದು one hour, one and half hour, two hour ತನಕ ನೀವು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಒಂದು ಒಳ್ಳೆ ಜಾಗ ಅಂತ ಹೇಳಿ ಹೇಳ್ಬೋದು. ಮೈಸೂರಿಂದ ಜಸ್ಟ್ ಒಂದು ಎಂಟು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ನಮಗೆ ಜಸ್ಟ್ ಒಂದು ಕಿಲೋಮೀಟರ್ ದೂರದಲ್ಲಿತ್ತು. ಸೊ ಹೋಗಿ ತುಂಬಾ ಎಂಜಾಯ್ ಮಾಡಿದ್ವಿ, ಫನ್ ಮಾಡಿದ್ವಿ, ಖುಷಿ ಆಯಿತು. ನಾವು ಚಿಕ್ಕವರಿರುವಾಗ ಫ್ರೀಯಾಗಿ ಆಟ ಆಡಿದ್ದನ್ನು ಇವಾಗ ದುಡ್ಡು ಕೊಟ್ಟು ಆಟ ಆಡಿದ್ವಿ ಅಂತ ಅನ್ನಿಸ್ತು. ಬೋಟಿಂಗಲ್ಲಿ ಯಾವತ್ತೂ ಹೋಗಿರಲಿಲ್ಲ, ಅದೊಂದು ಖುಷಿ ಆಯಿತು, ಹೊಸ ಎಕ್ಸ್ಪೀರಿಯನ್ಸ್ ಕೂಡ ಅದು. ಸೊ ನನಗಂತೂ ತುಂಬಾ ಖುಷಿ ಆಯಿತು ಇಲ್ಲಿ ಹೋಗಿದ್ದು. ನಿಮಗೂ ಕೂಡ ಬರಬೇಕಂತ ಅನಿಸಿದ್ರೆ, ರಿಲ್ಯಾಕ್ಸ್ ಮೂಡಲ್ಲಿ ನೀವು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇಲ್ಲಿ ಖಂಡಿತವಾಗ್ಲೂ ನೀವು ಬಂದು ಒಂದು ಟೈಮ್ ಸ್ಪೆಂಡನ್ನು ಮಾಡ್ಬೋದು ಅಂತ ಹೇಳ್ತಾ, ನನ್ನ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು ಅಂತ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೀವೇನಾದರೂ ಮೈಸೂರು ಕಡೆ ಬರ್ತೀರಾ ಅಂದರೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ. ಯಾವತ್ತೇ ಆದ್ರೂ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ದುಡ್ಡು ಎಲ್ಲ ಕಡೆಯೂ ಇವಾಗ ದುಡ್ಡು ಇದ್ದೇ ಇರುತ್ತೆ, ಎಲ್ಲದಕ್ಕೂ ಒಂದು ಬಿಲ್ ಅಂತ ಮಾಡೇ ಮಾಡಿರ್ತಾರೆ. ಸೊ ನಾವಲ್ಲಿ ಏನು ಎಂಜಾಯ್ ಮಾಡ್ತೀವಿ, ದುಡ್ಡನ್ನ ನಾವು ಎಷ್ಟು ಬೇಕಿದ್ರೂ ಅರ್ನ್ ಮಾಡ್ಬೋದು, ಬಟ್ ಎಂಜಾಯ್ನ ನಾವು ಇವಾಗ ದುಡ್ಡು ಕೊಟ್ಟೆ ಕೊಂಡ್ಕೋಬೇಕಾಗಿದೆ ಅದನ್ನು ಕೂಡ. ಹಂಗಾಗಿ ದುಡ್ಡನ್ನ ದುಡ್ಡನ್ನ ನಾವೇನು ಸಂಪಾದನೆ ಮಾಡ್ತೀವೋ ಅದನ್ನು ಎಂಜಾಯ್ ಮಾಡೋದಕ್ಕೂ ಕೂಡ ಖರ್ಚು ಮಾಡೋಣ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ನಿಮಗೂ ಸ್ವಲ್ಪ ಆದರೂ ಖುಷಿಯಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ನ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡಿ. ಸೊ ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care.